ನೋಡಿ ನೋಡಿ, ಇದು ಇದು ಇದೆಲ್ಲ ಇದು ಬಹಳ ಸಂತೋಷ. ಮನುಷ್ಯನಿಗೆ ಬೇಕಾಗಿರೋದು ಇದೇ ಕಣ್ರಿ. ಯಾರ್ಯಾರು ಹೇಳ್ತಾರೇನಪ್ಪ ರಾಜ್ಕುಮಾರ್ ಅವ್ರು ಬೆಂಗಳೂರಲ್ಲಿ ಹುಟ್ಟಿದ್ರಂತೆ. ತಪ್ಪು ತಪ್ಪು. ರಾಜ್ಕುಮಾರ್ ಇರೋದು ಕರ್ನಾಟಕದ ಅಭಿಮಾನಿಗಳ ಹೃದಯದಲ್ಲಿ. ಹೌದಾ? ಇದು ಇದು ಇರಬೇಕ್ರಿ. ನಿಮ್ಮ ಒಳ್ಳೆತನ, ನಿಮ್ಮ ಚಪ್ಪಾಳೆ ಇದೆಯಲ್ಲ, ಅದು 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 ಇದ್ದರೆ ದೊಡ್ಡ ಮಟ್ಟದಲ್ಲಿ ಬೆಳಿಬೋದು. ಮೀನಾಕ್ಷಿ ಮೀನಾಕ್ಷಿ ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಮೀನಾಕ್ಷಿ ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದು ಮುತ್ತು ಕಣೆ, ತಪಸ್ ಮಾಡಿ ಪಡಿಬೇಕು ಇಂಥ ಮಕ್ಕಳನ್ನ.
ಹಾಂ,
ನೀನಿರಬೇಕಾಗಿತ್ತು, ನೀನು ಈ ದೃಶ್ಯವನ್ನು ಕಣ್ ತುಂಬ ನೋಡಬೇಕಾಗಿತ್ತು, ನಿನ್ನ ಜನ್ಮ ಪಾವನ ಹೋಗ್ತಿತ್ತು ಅಂತ ಸುಮ್ಮನೆ ಆ ರಾಜ್ಕುಮಾರ್ ಸರ್ ಅವತ್ತಿಂದ ಹೇಳಿರ್ತಕ್ಕಂಥ ಡೈಲಾಗ್ ಇವತ್ತು ವರ್ಕ್ ಆಗ್ತಾ ಇದೆ ಅದು.
ಅವತ್ತು ಹೇಳಿದ್ದು.
ಹೌದು. ಹಾಂ, ರೈತರು ಕಲಾವಿದ್ರ ಸರ್ ಅವರು.
ಆ ಅದೇಗೆ
ರೈತರು ಅದು ಹೇಗೆ ಅಂತ ಹೇಳ್ತಿದ್ದಾರೆ ಸರ್? ಈಗ ಪ್ರಪಂಚದಲ್ಲೇ ನಂಬರ್ ಒನ್ ಕಲೆ ಅದು ನನ್ನ ಪ್ರಕಾರ. ಇಡೀ ದೇಶಕ್ಕೆ ಅನ್ನ ಹಾಕುವಂಥ ಕಲೆ ಸರ್ ಅದು.
ರೈತಂದು.
ಹೌದು. ಸುಮ್ಮನೆ ಸುಮ್ಮನೆ ಡೌ ಮಾಡ್ತೀನಿ. ಇಲ್ಲ ಸರ್, ನಾನಲ್ಲ ಅದು, ನೀವು ಬೇರೆ ಕನ್ಫ್ಯೂಸ್ ಮಾಡ್ಕೊಂಡ್ಬಿಟ್ಟಿದ್ದೀರ ಸರ್ ಅಂತಂದು ಹಿಂಗೆ ಉಲ್ಟಾ ಆಗ್ಬಿಡ್ತೀನಿ ನಾನು.
ಹಾಂ ಹಾಂ
ಹಾಂ, ಅದರಲ್ಲೂ ಒಬ್ಬೊಬ್ಬರು ಫೇಸ್ಬುಕ್ಕಲ್ಲಿ ಆತ್ಮೀಯರು ಸ್ವಲ್ಪ ಕಮೆಂಟ್ ಗಿಮೆಂಟ್ ಹಾಕೋರ್ತಾರಲ್ಲ, ಅವ್ರು ಕೇಳ್ತಾವ್ರೆ, ಸರ್ ನೀವು Instagram ಲ್ಲಿ ಫೇಸ್ಬುಕ್ಕಲ್ಲಿ ರೀಲ್ಸ್ ಮಾಡ್ತೀರಲ್ವಾ ಅಂತ ಕೇಳ್ತಾವ್ರೆ. ಸರ್ ನಾನಲ್ಲ ಅದು, ನಮ್ಮ ಅಣ್ಣ ಒಬ್ಬ ಇದ್ದಾನೆ, ಅವ್ನು ಮಾಡೋದು.
ವಾ ಹಾಂ, ನೀವಂತ ಹೇಳ್ಕೊಳಲ್ಲ.
ಹಾಂ, ನಾನಲ್ಲ, ನಮ್ಮ ಅಣ್ಣ ಅದು.
ಹಾಂ
ನಾನು ಬೇಡ ಬೇಡ ಅಂದ್ರೆ ಕೇಳಲ್ಲ ಸರ್. ಅಷ್ಟು ನೋಡಿ ದನ ಮೇಯ್ಸಕ್ಕೆ ನಾನು ಹೋಗ್ಬೇಕು, ಮಿಮಿಕ್ರಿ ಮಾಡೋಕೆ ಅವ್ನು ಹೋಗ್ಬೇಕು.
ಹಾಂ,
ಏನ ಕುಂದ ಅಣ್ಣ ಧ್ವನಿ ಕಲ್ತಿದ್ದಾನೆ ಸರ್, ಚೆನ್ನಾಗಿ ಮಾಡ್ತಾನೆ ಸರ್ ಬಡ್ಡಿ ಮಗ, ಸ್ವಲ್ಪ ನೋಡಿ ಬೆಳೆಸಿ ಸರ್, ಏನೋ ಕಲ್ತು ಬಿಡೈತೆ ಅಂತ ಹಂಗೆ ಅವ್ರು ನಂಗೆ ಟಾಪಿಗೆ ಚೇಂಜ್ ಮಾಡಿಬಿಡ್ತೀನಿ.
ನೀವು ಹಾಂ
ನಾನು ನನ್ನನ್ನು ಬರಲೇಬಾರ್ದು ಅವ್ರಿಗೆ. ನಾನು ಆಲ್ಮೋಸ್ಟ್ ಎಲ್ಲ ಧ್ವನಿಗಳು ಕಲ್ತಿರೋದೇ ಇದೇ ಸ್ಟುಡಿಯೋದಲ್ಲಿ.
ಬೈಲಲ್ಲಿ
ಹೌದು, ಎಲ್ಲ ಎಲ್ಲ ಆಲ್ಮೋಸ್ಟ್ ಹೆಂಗೆ ಬೇಕಾದ್ರೂ ಕಿರ್ಚ್ಕೊಬೋದು, ಹೆಂಗೆ ಬೇಕು ಯಾರು ಕೇಳಾರಿಲ್ಲ ಹೇಳಾರಿಲ್ಲ ಇಲ್ಲಿ.
Open place,
ಹೌದು. ಈಗ ಆ ಊರಲ್ಲೆಲ್ಲ ಹಿಂಗೆ ಒಂದು ಸ್ವಲ್ಪ ಯಾವುದೋ ಒಂದು ಧ್ವನಿ ಕಲಿಬೇಕಂತ ಸ್ವಲ್ಪ ಹೇಳಿದ್ದು ಧ್ವನಿ ಮಾಡ್ತಾರೆ, ಆ ಹೂ ಅಂತಂದು ಹೇಳಿ ಮೂವತ್ತು ನನ್ನ ಮಗ ಕಣ ಮಾಡಕ್ಕೆ ಬದುಕಿಲ್ಲ ಅಂತವ್ರೆ.
ಹುಚ್ಚ ಅಂದ್ಬಿಡ್ತಾರೆ.
ಯಾವನ್ ಕೇಳ್ತಾನೆ ಸರ್ ಇಲ್ಲಿ?
ನಿಮ್ಮದೇ ಹೊಲ.
ನಮ್ಮದೇವಲ್ಲ, ಯಾವ ಕಾಗೆ ಗೊಬ್ಬಿ ನಾಯಿ ನೀರು ಅನ್ಬೇಕಷ್ಟೇ, ಇವ್ನು ಮೂವತ್ತು ನನ್ನ ಮಗ ಅಂತ ಹೇಳ್ಬಿಟ್ಟು. ಅಣ್ಣ ಫೇಸ್ಬುಕ್ಕಲ್ಲಿ ಎಲ್ಲರೂ ಫ್ರೆಂಡ್ ಆಗು ಫ್ರೆಂಡ್ ಆಗು ಅಂತಂದು ರಿಕ್ವೆಸ್ಟ್ ಕಳಿಸ್ತಾರಣ್ಣ. ಒಬ್ಬ ನನ್ನ ಮಕ್ಕಳಾದ್ರೆ ಮಾವಾಗೋ ಅಳಿ ಆಗೋ ಅಂತ ಕಳ್ಸ.
ಹಾಂ ಸ್ನೇಹಿತರೆ, ನೀವು ನೋಡ್ತೀರಾ ಸಣ್ಣ ಕತೆ ನಿಮ್ಮ ಜೊತೆ ಯೂಟ್ಯೂಬ್ ಚಾನಲ್ಲ. ಸ್ನೇಹಿತರೆ, ಇವತ್ತು ನಾನು ದಾವಣಗೆರೆ ಡಿಸ್ಟಿಕ್ಕು ಭಾನುವಳ್ಳಿ ಅಂತ ಹೇಳ್ಬಿಟ್ಟು ಒಂದು ಗ್ರಾಮಕ್ಕೆ ಬಂದಿದ್ದೀನಿ. ಹರಿಹರ ತಾಲೂಕಿನಲ್ಲಿರೋದಿದು. ಇಲ್ಲಿ ಮಿಮಿಕ್ರಿ ಮಾಡ್ತಕ್ಕಂಥ ಒಬ್ಬ ಒಂದು ಕಲೆ, ಒಂದು ಪ್ರತಿಭೆ ನಮ್ಮ ಜೊತೆ ಇದೆ. ಸೊ ಅವ್ರನ್ನ ಮಾತಾಡ್ಸೋಕ್ಕೋಸ್ಕರ ನಾವು ಇವತ್ತು ಬಂದಿದ್ವಿ. ಬನ್ನಿ, ನೀವು ನೋಡಿರ್ತಾರೆ ಯಾರು ಅಂತೇಳಿ ಗುರುತು ಸಿಗಬಹುದು ನಿಮಗೆ ಅಂತ ಅಂದ್ಕೊಂತೀನಿ. ಬನ್ನಿ ಸ್ನೇಹಿತರೆ, ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ. ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್, ಸಣ್ಣ ಕತೆ ನಿಮ್ಮ ಜೊತೆ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ.
Thank you thank you thank you so much sir.
ಬನ್ನಿ ಸರ್, ನಿಮ್ಮ ಜೊತೆ ನಿಮ್ಮ ಲೈಫನ್ನು ಶೇರ್ ಮಾಡ್ಕೊಳ್ಳಿ ನಮ್ಮ ಜೊತೆ. ಹೇಗಿದ್ದೀರಾ ಏನು?
ಖಂಡಿತ ಸರ್, ಖಂಡಿತ ಎಲ್ಲ ಶೇರ್ ಮಾಡ್ಕೊಂಡು ಬನ್ನಿ ಸರ್.
ಹಾಂ ಬನ್ನಿ ಸರ್, ತಡ ಮಾಡೋದು ಬೇಡ ಸ್ನೇಹಿತರೆ.
ಹೌದು
ಇವ್ರು ಯಾರು ಅಂತ ಹೇಳ್ಬಿಟ್ಟು ನೋಡ್ತಿದ್ದವ್ರು ಯಾರೇ ಇದ್ರು ಕೂಡ ಕಮೆಂಟ್ ಮಾಡಿ ತಿಳಿಸಿ, ಇವ್ರ ಹೆಸರನ್ನ ನೀವೇ ನೋಡೋಣ. ಬನ್ನಿ ಸ್ನೇಹಿತರೆ, ಇವ್ರ ಲೈಫಿಗೆ ಸ್ವಾಗತ. ಈಗ ನಾನು ಸುಮ್ಮನೆ ಕೇಳ್ತೀನಿ, ನೀವೊಬ್ರು ಸೆಲೆಬ್ರಿಟಿ, ಈಗ ಬಣವೆ ಎಲ್ಲ ಸಗಣಿ ಎಲ್ಲ ಬಾಚ್ತೀರಾ, ಅದನ್ನ ಬೇಜಾರಾಗಲ್ಲ ಮತ್ತೆ? ಅಲ್ಲ ಸರ್, ಈಗ ನಾನು ಇಂಟರ್ವ್ಯೂ ಮಾಡ್ತೀನಿ, ಪಂಚ ಹೊಡ್ಕೊಂಬಂದಿರಲ್ಲ, ನೀವು ಪ್ಯಾಂಟ್ ಹಾಕೊಬೇಕು ತಾನೆ?
ಸರ್ ನಾನು ಸ್ಟೇಜ್ ಮೇಲೆ ಅಷ್ಟೇ ಪ್ಯಾಂಟ್ ಹಾಕೊಳ್ಳೋದು.
ಹಾಂ,
ಹಾಂ, ಇಲ್ಲೆಲ್ಲ ಹಾಕಲ್ಲ ಸರ್, ಬರೀ ಪಂಜೆ ಅಷ್ಟೇ.
ಗಾಳಿ ಆಡ್ತಿರ್ಬೇಕು.
ಹೌದು, ಗಾಳಿ ಅನ್ನೋದಕ್ಕಿಂತ ನಾನು ಪ್ಯಾಂಟ್ ಹಾಕೊಳ್ಳೋಕ್ಕೆ ಮನಸ್ಸು ಬರಲ್ಲ. ನಾನು ಈ ಕಾರ್ಯಕ್ರಮ ಹೋಗಿ ಹೋಗಿ ಪ್ಯಾಂಟ್ ಹಾಕೊಂಡವನು, ಕಾರ್ಯಕ್ರಮ ಮುಗಿದ ಮೇಲೆ ಮತ್ತೆ ಪ್ಯಾಂಟ್ ಬಿಚ್ಬಿಟ್ಟು ನಾನು ನನ್ನ ಕೆಲಸ ಏನಿದೆ ಪ್ರತಿನಿತ್ಯ ಅದೇ ಸರ್.
ಹಾಂ
ಸ್ಟೇಜ್ ಮೇಲೆ ಅಷ್ಟೇ ಸರ್ ನಮ್ಮ ಕಲಾವಿದ.
ಹಾಂ,
ಸ್ಟೇಜ್ ಇಟ್ಟು ಕೆಳಗೆ ಇಳಿದು ಬಂದು ನನ್ನ ಪ್ಯಾಂಟ್ ಬಿಚ್ಚೋಗೋದು ಮಾಡಿದೆ ಕಾಮನ್ ರೈತ ಸರ್.
ಕಾಮನ್ ರೈತ.
ಹೌದು, ರೈತ ನಂಬಲ್ಲ. ನಿನ್ನೆಲ್ಲ ಹುಲ್ ಕೊಯ್ದಿದ್ದೇನೆ, ಇದೆ ನೋಡಿ, ಹಸುಗಳೆಲ್ಲ ಹುಲ್ ಕೊಯ್ದ್ಬಿಟ್ಟು ದನಿ ಮನೆಗೆ ಹಾಕಿ ಜಳಕ ಮಾಡಿ ಮತ್ತೆ ಪ್ರೋಗ್ರಾಮ್ಗೆ ಹೋಗ್ತೀನಿ.
ಇದು
ಹಾಂ
Instagram ಒಂದು ಮೂರು ಸಾವಿರ ನಾಲ್ಕು ಸಾವಿರ ಫಾಲೋವರ್ಸ್ ಆಗ್ಬಿಡ್ತಾರೆ ನಮ್ಮಂಥರ ಜನಗಳಿಗೆ.
ಹಾಂ ಹಾಂ
ನಾವೆಲ್ಲ ಒಂದು ಏ ನಾವು ಮನೆ ಕೆಲಸ ಮಾಡಲ್ಲ, ನಾನು ಹಂಗೆ ಇನ್ಫ್ಲೂಯೆನ್ಸರು, ನಾನು ದೊಡ್ಡದು ನಾನು ದೊಡ್ಡಿದು ಅಂತೀವಲ್ಲ, ನಿಮ್ಗೆ ಯಾಕೆ ಗತ್ತು ಬರಲ್ಲ?
ಹಾಂ
ಯಾಕೆ ನೀವು ಆ ಥರ ಮಾಡಲ್ಲ? ನೀವು ಒಬ್ರು ನಲ್ವತ್ತಾರು ಸಾವಿರ ಫಾಲೋವರ್ಸ್ ಹೊಂದಿರೋರಲ್ಲ.
ಸರ್, ನಾನು ಅಲ್ಲಿ Instagram ಲ್ಲಿ ಅಷ್ಟೊಂದು ಜನ ಇದ್ದಾರೆ ಅಂದರೆ ಅವ್ರು ನನ್ನ ಸ್ನೇಹಿತರೆ ಸರ್. ಅವರು ಅವ್ರ ಫಾಲೋವರ್ಸ್ ಅಂತ ಯಾಕೆ ಅನ್ಕೋಬೇಕು ನಾವು?
ಹಾಂ, ಸ್ನೇಹಿತರು ಹಾಗಾರೆ.
ಹೌದು, ಸ್ನೇಹ ಆತ್ಮೀಯ ಸ್ನೇಹಿತರು, ನನ್ನ ಕುಟುಂಬಕ್ಕೆ ಬಂದವ್ರಂತಾರೆ ಅವರು.
ಹ್ಞೂ,
ಹ್ಞೂ, ಫಾಲೋವರ್ಸ್ ಅಂದರೆ ಏನು ಸರ್?
ನಿಮ್ಮನ್ನು ಇನ್ಸ್ಪೈರ್ ಆಗಿ ಮಾಡಲ್ ತೊಗೊಂಡ್ಬಿಟ್ಟು ಈ ಥರ ಮಾಡೋರು, ಅಂದರೆ ಫಾಲೋ ಮಾಡೋರು,
ನನ್ನ ಅವ್ರ ಸ್ನೇಹಿತರು ಅಂತ ಕರಿತೀನಿ ನಾನು.
ನೀವು ಕರೆಯೋದು
ಹೌದು, ಆತ್ಮೀಯ ಸ್ನೇಹಿತರು, ನನ್ನ ಒಂದು ಕಲೆಗೆ ಪ್ರತಿದಿನ ಸಪೋರ್ಟ್ ಮಾಡುವಂಥ ಆತ್ಮೀಯ ಸ್ನೇಹಿತರು.
ಅಂದರೆ ನೀವು ಬೆಳಿಬೇಕು ಅಂತಂದ್ರೆ ಅವ್ರು ಸಹಾಯ ಬೇಕು ಅಂತ ಹೇಳಿ.
ಹೌದು, ಅವರಿಂದ ತಾನೇ ನಾವು.
ಹ್ಞೂ
ಹಾಂ, ಅವರಿಂದ ಸರ್ ನಮ್ಗೆ ಬೆಳೆಸ್ತಾರೆ ಅದು.
ಹಾಂ, ಮತ್ತು ಅದ್ರಲ್ಲಿ ಕೆಲವರು ಬ ಬೈತಾರಲ್ಲ, ಏ ನೀನು ಹಂಗೆ, ನೀನು ಇದು ಅದು ಕಮೆಂಟ್ಸಲ್ಲಿ,
ಹಾಂ, ಅವ್ರಿಗೆ ಅವ್ರಿಗೆ ಇಷ್ಟ ಆಗಿದೆ ಬೈತಾರೆ ಸರ್. ಅವರಿಗೆ ಹಾಂ, ಅವ್ರಿಗೆ ಅವನಿಗೆ ಇವನಿಗೆ ಈ ಮಾತು ಅನ್ನಬೇಕು ಅನ್ನೋ ಅವನಿಗೆ ಈ ಮಾತು ಅನ್ಬೇಕು ಅಂತ ಅವ್ರಿಗೆ ಇಷ್ಟ ಆಗಿದ್ದಲ್ಲ, ಅದಕ್ಕೆ ಬೈಯೋದವರು.
ಅದನ್ನು ತೊಗೊತೀರಿ ನೀವು? ಹಾಂ,
ಅದಕ್ಕೆ ನಾವು ತಲೆ ಕೆಡಿಸ್ಕೊಳ್ಳಲ್ಲ. ನಿನಗೆ ಇಷ್ಟ ಆಗಿದೆ ಅಂದಿದ್ಯಾ, ನಿನಗೆ ಇಷ್ಟ ಆಗದಿದ್ರೆ ನೀನು ಯಾಕೆ ಅಂತಿದ್ದೆ?
ಹಂಗೆ ಸರ್.
ಹಾಂ
ಇದೆಲ್ಲ ನಿಮ್ದೇನಾ ಇದು?
ಸರ್, ಇದು ನಮ್ಮದೇ ಸರ್. ಇದು ಮೂರು ಎಕರೆ ಜಮೀನು ಸರ್. ಇದು ಇದು ನಮ್ಮದೇ ಇದು.
ಹಾಂ ಸರ್, ಭತ್ತ ಹಾಕಿದ್ದೀರಾ?
ಹೌದು ಸರ್, ಹೌದು ಹೌದು, ಮೂರು ಎಕರೆ.
ನೀವು ಒಬ್ಬರೇ ಮೇಂಟೈನ್ ಮಾಡ್ತೀರಾ ಇದಿಷ್ಟನ್ನು?
ಹೌದು.
ಎಂಬ ಯಾರನ್ನೂ ಕೆಲಸದವ್ರು ಕರೆಯೋದು ಆ ಥರ ಆಗಲಿ?
ಇಲ್ಲ, ಆ ಥರ ಏನು ಅನ್ಸಲ್ಲ. ನಾನು ಅಷ್ಟು ನಾನೇ ಮೇಂಟೈನ್ ಮಾಡೋದು.
ಹಾಂ,
ಆಮೇಲೆ ಏನಾದರೂ ಅನಿವಾರ್ಯ ಪ್ರಸಂಗ ಇತ್ತು, ಸ್ವಲ್ಪ ದೂರ ಹೋಗೋದಿತ್ತು ಅಂದಾಗ ಮಾತ್ರ ಯಾರನ್ನಾದರೂ ಕೂಲಿಯಾರು ಕರ್ಕೊಂತೀನಿ ಸರ್.
ಅವಾಗ ಮಾತ್ರ.
ಅವಾಗ ಮಾತ್ರ.
ಹ್ಞೂ,
ಗೊಬ್ಬರ ಹಾಕೋದು, ಔಷಧಿ ಹೊಡೆಯೋದೆಲ್ಲ ಯಾರನ್ನೂ ತಲೆ ಕೆಡಿಸ್ಕೊಳ್ಳಲ್ಲ, ನಾ ಒಬ್ಬನೇ
ಬ್ಯಾಗ್ ಹಾಕಂತಿರೋದು, ಹೊಡಿತಿರೋದು ಔಷಧಿನ.
ಸುಮ್ಮ ಹೊಡಿತಾ ಇರೋದು ಅಷ್ಟೇ.
ಹಾಂ,
ಎಲ್ಲ ನಾನೇ ಒಬ್ಬನೇ ಮಾಡೋದು ಸರ್. ಗೊಬ್ಬರ, ಔಷಧಿ ಪ್ರತಿಯೊಂದು ಕೂಡ ಈ ಥರ ಮಾಡ್ಕೊತೀನಿ ಸರ್.
ಬರೀ ಭತ್ತ ಮಾತ್ರ ಹಾಕಿದ್ರಾ ನೀವು?
ಸರ್, ಅಡಿಕೆ ತೋಟ ಕೂಡ ಇದೆ, ಒಂದು ಅರ್ಧ ಎಕರೆ ಇದೆ ಸರ್ ಅದು.
ಯಾವುದು ಸರ್? ಅಡಿಕೆ ತೋಟ ಎರಡೂ ಇದೆ ಅಂದರೆ ಮೂರು ಎಕರೆ ಇದೆ, ಅದು ಅದು ಸಪ್ರೇಟಾ ಸರ್?
ಹೌದು ಹೌದು ಸರ್, ಅದು ಸಪ್ರೇಟ್ ಸರ್.
ಇದು ಮೂರು ಎಕರೆ ಭತ್ತ, ಅದೊಂದು ಅರ್ಧ ಎಕರೆ ಅಡಿಕೆ.
ಹೌದು ಸರ್, ಹೌದು ಸರ್, ಹೌದು ಹೌದು. ಸುಮ್ಮನೆ ಸುಮ್ಮನೆ ಡೌ ಮಾಡ್ತೀನಿ. ಇಲ್ಲ ಸರ್, ನಾನಲ್ಲ ಅದು, ನೀವು ಬೇರೆ ಕನ್ಫ್ಯೂಸ್ ಮಾಡ್ಕೊಂಡ್ಬಿಟ್ಟಿದ್ದೀರ ಸರ್ ಅಂತಂದು ಹಿಂಗೆ ಉಲ್ಟಾ ಆಗ್ಬಿಡ್ತೀನಿ ನಾನು.
ಹಾಂ ಹಾಂ
ಹಾಂ, ಅದರಲ್ಲೂ ಒಬ್ಬೊಬ್ಬರು ಫೇಸ್ಬುಕ್ಕಲ್ಲಿ ಆತ್ಮೀಯರು ಸ್ವಲ್ಪ ಕಮೆಂಟ್ ಗಿಮೆಂಟ್ ಹಾಕೋರ್ತಾರಲ್ಲ, ಅವ್ರು ಕೇಳ್ತಾವ್ರೆ, ಸರ್ ನೀವು Instagram ಲ್ಲಿ ಫೇಸ್ಬುಕ್ಕಲ್ಲಿ ರೀಲ್ಸ್ ಮಾಡ್ತೀರಲ್ವಾ ಅಂತ ಕೇಳ್ತಾವ್ರೆ. ಸರ್ ನಾನಲ್ಲ ಅದು, ನಮ್ಮ ಅಣ್ಣ ಒಬ್ಬ ಇದ್ದಾನೆ, ಅವ್ನು ಮಾಡೋದು.
ಹಾಂ, ನೀವಂತ ಹೇಳ್ಕೊಳಲ್ಲ.
ಹಾಂ, ನಾನಲ್ಲ, ನಮ್ಮ ಅಣ್ಣ ಅದು.
ಹಾಂ
ನಾನು ಬೇಡ ಬೇಡ ಅಂದ್ರೆ ಕೇಳಲ್ಲ ಸರ್. ಅಷ್ಟು ನೋಡಿ ದನ ಮೇಯ್ಸಕ್ಕೆ ನಾನು ಹೋಗ್ಬೇಕು, ಮಿಮಿಕ್ರಿ ಮಾಡೋಕೆ ಅವ್ನು ಹೋಗ್ಬೇಕು.
ಹಾಂ
ಏನ ಕುಂದ ಅಣ್ಣ ಧ್ವನಿ ಕಲ್ತಿದ್ದಾನೆ ಸರ್, ಚೆನ್ನಾಗಿ ಮಾಡ್ತಾನೆ ಸರ್ ಬಡ್ಡಿ ಮಗ, ಸ್ವಲ್ಪ ನೋಡಿ ಬೆಳೆಸಿ ಸರ್, ಏನೋ ಕಲ್ತು ಬಿಡೈತೆ ಅಂತ ಹಂಗೆ ಅವ್ರು ನಂಗೆ ಟಾಪಿಕ್ ಚೇಂಜ್ ಮಾಡಿಬಿಡ್ತೀನಿ.
ನೀವು ಹಾಂ
ನಾನು ನನ್ನನ್ನು ಬರಲೇಬಾರ್ದು ಅವ್ರಿಗೆ, ಮಣ್ಣ ಅಂತ ಹೇಳ್ಬೇಕು. ನಾನು ಏನಕ್ಕೆ ಹಿಂಗೆ ಮಾತಾಡ್ತೀನಿ ಅಂತಂದರೆ, ನಾನು ದನ ಮೇಯ್ಸ್ಕೊಂಡು ಹೋಗ್ತಿರ್ತೀನಿ, ಇವ್ರು ಕೂಡ ಮಾತಾಡ್ತಾ ಇದ್ದರೆ ಆ ದನ ಯಾವ್ದಾರ ಹೊಲಕ್ಕೆ ಹೋಗಿ ಬಿದ್ದುಬಿಟ್ರೆ ಅವ್ರು ನನಗೆ ಬೈಯೋದಕ್ಕೂ ಶುರು ಮಾಡಿಬಿಡ್ತಾರೆ. ಅದಕ್ಕೋಸ್ಕರ ಈ ಫ್ರೀ ಇದ್ದಾಗೆಲ್ಲ ನಾನು ಒಪ್ಕೊಂಡ್ಬಿಡ್ತೀನಿ, ನಾನೇ ಸರ್ ಅದು ಹಂಗೆ ಹಿಂಗೆ ಅಂತ ಹೇಳ್ತೇನೆ.
ಫ್ರೀ ಇಲ್ದಾಗ ಹಿಂಗೆ ಉಲ್ಟಾ.
ಫ್ರೀ ಇಲ್ದಾಗ ನಾನು ಏನೋ ಸ್ವಲ್ಪ ಅವಸರದಲ್ಲಿ ಹೋಗ್ತಾ ಇರ್ತೀನಿ, ಬೈಕ್ ತೊಗೊಂಡೆಲ್ಲ ಹೋಗ್ತಾ ಇರ್ತೀನಿ. ಆ ಮೂಮೆಂಟಲ್ಲಿ ಕೇಳಬೇಕಾದ್ರೆ ಅವಾಗ ಟಾಪಿಕ್ ಚೇಂಜ್ ಮಾಡಿಬಿಡ್ತೀನಿ. ನಾನಲ್ಲ ಸರ್ ಅದು, ನಮ್ಮ ತಮ್ಮ ಇದ್ದಾನೆ ಅಥವಾ ನಮ್ಮ ಅಣ್ಣ ಇದ್ದಾನೆ, ಚೆನ್ನಾಗಿ ಮಾಡ್ತಾನೆ ಸರ್, ಏನೋ ಕಲ್ತಿದ್ದಾನೆ, ನಾವಂತೂ ನೋಡಿಲ್ಲ ಸರ್, ಹೇಳ್ತಿರ್ತಾರೆ ನಿಮ್ಮಂಥವ್ರೆಲ್ಲ, ಚೆನ್ನಾಗಿ ಮಾಡ್ತಾನೆ ಸರ್, ಒಂದು ಸ್ವಲ್ಪ ಕರೆಸಿ ಸರ್, ಬೆಳೆಸಿ ಪಾಪ, ಏನೋ ಹುಡುಗ ಪರವಾಗಿಲ್ಲ ಕಲ್ತಿದ್ದಾನೆ ಅಂತ ಸುಮ್ಮ ಹಂಗೆ
ಹಾಂ ಹಾಂ ಮೇಲ್ ಮೇಲ್ ತಪ್ಕೊಂಡು ಹೋಗ್ಬಿಡೋದು.
ಚೇಂಜ್ ಮಾಡಿಬಿಡ್ತೀನಿ.
ಆಗಿದಾವ ಹತ್ರ ಎಲ್ಲ ಸಂದರ್ಭ.
ಆಗಿದ್ದಾವೆ, ಸಾಕಷ್ಟು ಆಗಿದ್ದಾವೆ, ಸಾಕಷ್ಟು ಆಗಿದ್ದಾವೆ, ನಮ್ಮೂರಲ್ಲೇ ಆಗಿದ್ದಾವೆ.
ಹಾಂ ನಿಮ್ಮೂರಲ್ಲೇ
ಎಲ್ಲೇ ಹೊರಗಡೆ ಹೋಗ್ತಿರ್ತೇವಲ್ಲ, ಇಲ್ಲಿ ಹರಿಹರ ಬಸ್ ಸ್ಟಾಪಲ್ಲಿ ಬಸ್ ಒಳಗೆ ಕಣ ಟ್ರೈನ್ ಒಳಗೆ ಎಷ್ಟೋ ಜನ ಸೆಲ್ಫಿ ತಗೋತಾರೆ, ನೀವು ಹೌದು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಆಮೇಲೆ ಇವ್ನು ಹೌದಲ್ಲ ಅಂತ ಹೇಳ್ಬಿಟ್ಟು ನನಗೆ ಗೊತ್ತಿದ್ದಂಗೆ ನಾನು ಹಿಂಗೆ ಅಲ್ಲಾಡ್ತಿರ್ತೀನಿ. ಮೊನ್ನೆ ಟ್ರೈನಲ್ಲಿ ಬರ್ತಾ ಇದ್ದೆ, ಒಬ್ಬ ಯಾರೋ ವ್ಯಕ್ತಿ, ನಾನು ನಮ್ಮ ನೋಡೋನು ಹಿಂಗೋಣು ಹಿಂಗೆ ಮಾಡೋನು. ಆಮೇಲೆ ಮೊಬೈಲ್ ತೆಗೆದ, ರೀಲ್ಸಲ್ಲಿ ನೋಡ್ದ, ಮೇ ಬಿ ಇವರೇ ಇರ್ಬೋದೇನೋ ಹಿಂಗೆ ಅವ್ರೆ ಅಂತ ಹೇಳ್ಬಿಟ್ಟು ರೀಲ್ಸಲ್ಲಿ ವೀಡಿಯೋ ನೋಡಿ ಆಮೇಲೆ ಸರ್ ನೀವು ಅವನ್ನ ಆ ಥರ ಪಾಪ ತಡ್ಕೊಳಕ್ಕಲ್ಲ ಸರ್, ನಾನೇ ಸರ್ ಅದು ಸರ್ ಇಷ್ಟು ಸಿಂಪಲ್ಲಾಗಿದ್ದೀರಲ್ಲ ಸರ್, ನೀವು ನಾರ್ಮಲ್ ಟ್ರೈನಲ್ಲಿ ಬರ್ತೀರಲ್ಲ ಸರ್ ಅಂತ ಕೇಳಿದಾರೆ.
ಕನ್ಫ್ಯೂಸಿನೋ ಅಲ್ಲಿ.
ಅಯ್ಯೋ ಸರ್ ನಾವೇನು ಸರ್ ನಿಮ್ಮಂಗೆ, ನಿಮ್ಮದು ಒಂದು ಕಲ್, ನೀವೇನು ಮಾಡ್ತೀರಾ ಹೇಳಿ ಅಂತ ಅವ್ರನ್ನ ಪ್ರಶ್ನೆ ಮಾಡ್ತೀನಿ. ಈಗ ಅವ್ರಿಗೆ ಖುಷಿ ಪಡಿಸ್ಬೇಕಲ್ಲ, ನೀವೇನು ಕೆಲಸ ಮಾಡ್ತೀರಾ ಸರ್?
ಹ್ಞೂ
ನಾನು ಇದನ್ನು ಮಾ ಬಟ್ಟೆ ಅಂಗಡಿ ಕೆಲಸ ಮಾಡ್ತೇನೆ. ಅದು ಒಂದು ಕಲೆ ಅಲ್ವಾ ಸರ್? ಅದು ಬಟ್ಟೆ ಅಂಗಡಿಯಲ್ಲಿ ಕೆಲಸ ಮಾಡೋದೊಂದು ಕಲೆ ಸರ್, ಇದು ಅಷ್ಟೇ ಸರ್ ಕಲೆ. ನಾವು ನೀವೆಲ್ಲ ಒಂದೇ ಸರ್.
ಹಾಂ ನೀವು ಅವ್ರ ಹತ್ರ ಮಾತಾಡೋದು.
ಹಾಂ, ನೀವು ಏನಕ್ಕೆ ಸುಮ್ಮನೆ ನಾನು ಹಂಗೆ ಹಿಂಗೆ ಅಂತ ತಿಳ್ಕೊಳ್ತೀರ? ಏನಕ್ಕೆ ಏನಕ್ಕೆ ತಿಳ್ಕೊಂಡ್ರಿ, ಏನು ಕಂಡು ತಿಳ್ಕೊಂಡ್ರಿ ನನಗೆ ಸರ್?
ಹ್ಞೂ
ನೀವು ಮಿಮಿಕ್ರಿ ಮಿಮಿಕ್ರಿ ಮಾಡಿಬಿಟ್ರೆ ಅವ್ನು ದೊಡ್ಡದಾ? ನಾರ್ಮಲ್ ಸರ್ ವ್ಯಕ್ತಿ ಅವನು, ಏನೋ ಒಂದು ಕಲ್ತಿದ್ದಾನೆ ಅಷ್ಟೇ. ಈ ನೀವು ವೆಲ್ಡಿಂಗ್ ಶಾಪ್ ಮಾಡ್ತೀರಿ, ವೆಲ್ಡಿಂಗ್ ಶಾಪಲ್ಲಿ ನನಗೆ ಕೆಲಸ ಮಾಡೋಕ್ಕೆ ಬರಲ್ಲ, ಅದು ಅದೊಂದು ಕಲೆ ತಾನೇ ಅದು.
ಹ್ಞೂ
ಮತ್ತು ಬಟ್ಟೆ ಹೊಲಿತೀರ ನೀವು, ಅದು ಒಂದು ಕಲೆ ತಾನೇ ಅದು. ನನಗೆ ಬರ್ತದೆ ಅದು? ಇಲ್ಲ. ನೀವು ಮಾಡೋದು ನನಗೆ ಬರಲ್ಲ, ನಾನು ಮಾಡೋದು ನಿನಗೆ ಬರಲ್ಲ. ಅದು ನಿಮ್ಮದು ಕಲೆ ಬೇರೆ, ನಂದು ಕಲೆ ಬೇರೆ. ನಾವೆಲ್ಲ ಕಲಾವಿದರು, ಹೌದು, ನಾವೆಲ್ಲ ಕಲಾವಿದರು.
ಅದಕ್ಕೂ ಬೆಲೆ ಇದೆ.
ಈಗ ಹಾಕೊಂಡಿದ್ದೇವೆ ಅಂದರೆ ಅವರಿಂದ ತಾನೇ.
ಹೌದು.
ಮತ್ತೆ
ಓ, ನಿಮ್ಮ ಪ್ರಕಾರ ಈಗ ನಾವು ಬಟ್ಟೆ ಹಾಕ್ತೀವಿ ಅಂದ್ರೆ ಬಟ್ಟೆ ನೇಯೋರು ಕೂಡ ಒಬ್ರು ಕಲಾವಿದರು.
ಹೌದು. ಈಗ ಬನ್ನಿ ಸರ್, ಇಲ್ಲಿ ನಿಂತ್ಕೊಳ್ಳಿ, ಬಿಡಿಸಿ ಇಲ್ಲಿ ಹೇಳ್ತೀನಿ.
ಹಾಂ ಹ್ಞೂ
ಇದು ಓಕೆ ಸರ್. ಇದು ಡಿಸೈನ್ ಮಾಡಿರೋದು ಯಾರು ಸರ್? ಕಲಾವಿದ ತಾನೇ.
ಹೌದು.
ಮತ್ತು ಅವ್ನು ಕಲಾವಿದ ತಾನೇ ಅವನು.
ಓ,
ಮತ್ತು ಅವ್ನು ಕಲಾವಿದ ಆಗಿದ್ದಕ್ಕೆ ತಾನೇ ಈಗ ಚಂದ ಕಾಣ್ತಾ ಇರೋದು.
ಅಂದರೆ ನೋಡೋ ದೃಷ್ಟಿಕೋನ ಆ ಥರ ಇರ್ಬೇಕು ನಮ್ಮದು.
ಹೌದು ಹೌದು, ಹ್ಞೂ ಹೌದು.
ಅವನು ಕೆಲ್ಸದವನು ಅಂತ ನೋಡಿದ್ರೆ ಅವ್ನು ಕೆಲ್ಸದವನೇ ಯಾವಾಗಲೂ.
ಈ ಕಟ್ಟಿಂಗ್ ಶಾಪ್ ಮಾಡ್ತಾ ಇರ್ತಾರೆ, ಅವ್ರು ನಮ್ಮನ್ನು ನೀಟ್ ಮಾಡೋದಕ್ಕೆ ಅವ್ನು ಕಲಾವಿದ ಆಗಿರೋದು.
ಕಟಿಂಗ್ ಶಾಪ್ನವನು.
ಹೌದು.
ಹ್ಞೂ
ಹ್ಞೂ ಈಗೆಲ್ಲ ಈಗ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕಟ್ಟಿಂಗ್ ಬಂದಿದ್ದಾವೆ, ಎಲ್ಲ ವೆರೈಟಿ ಸ್ಟೈಲ್ಗೆಲ್ಲ ಕಟ್ಟಿಂಗ್ ಬಂದಿದ್ದಾವೆ. ಆ ವ್ಯಕ್ತಿ ಮಾಡಿದ್ದಕ್ಕೆ ತಾನೇ ಅದು ಚಂದ ಕಾಣ್ತಾ ಇರೋದು. ಆದರೆ ಅದು ಕಲೆ, ಅದು ಒಂದುವೇ.
ಆದರೆ ಈಗ ಸುದೀಪಿಗೂ ಕಟಿಂಗ್ ಮಾಡೋರು ಬೇರೆ ಇರ್ತಾರೆ, ದರ್ಶನಿಗೂ ಕಟಿಂಗ್ ಮಾಡೋರು ಬೇರೆ ಇರ್ತಾರೆ, ನಿಮಗೆ ನಮಗೆ ಸಾಧಾರಣವಾಗಿ ಕಟಿಂಗ್ ಮಾಡೋರು ಬೇರೆ ಇರ್ತಾರೆ.
ಹಾಂ ಹಾಂ ಹೌದು,
ನಮಗೆ ನಿಮಗೆ ಕಟಿಂಗ್ ಮಾಡೋರು ಎಷ್ಟು ತಗೊಂತಾರೆ? ನೂರೈವತ್ತು ಇನ್ನೂರು ರೂಪಾಯಿ ತಗೊಂತಾರೆ.
ಅಷ್ಟೇ ಅಷ್ಟು ಅಷ್ಟು ಹಾಂ, ಅವ್ರದ್ದು ಗೊತ್ತಿಲ್ಲ.
ಬಟ್ ಅವ್ರದ್ದು ಎರಡು ಸಾವಿರ ಐದು ಸಾವಿರ ಅಂದ್ರೆ ನೀವು ಹೇಳ್ತಿರೋ ಪ್ರಕಾರ ಅದು ಕಲೆ.
ಹೌದು ಹೌದು, ಕಲೆ ಸರ್ ಅವ್ರದ್ದು. ಪ್ರತಿಯೊಬ್ಬರು ಕಲಾವಿದರು ಸರ್ ಇರೋದು.
ಅದನ್ನು ನಾವು ಹಿಡಿದಲ್ಲಿ ಹಿಡ್ಕೊಬೇಕು ಅದನ್ನ ಕಲೆನ.
ಹೌದು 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 ಹೌದು, ಪ್ರತಿಯೊಬ್ಬರು ಕಲಾವಿದರೆ. ಯಾರು ಕಲಾವಿದರಲ್ಲ?
ಹ್ಞೂ
ಹಾಂ, ರೈತರು ಕಲಾವಿದರ ಸರ್ ಅವರು.
ಆ ಅದೇಗೆ
ರೈತರು ಅದು ಹೇಗೆ ಅಂತ ಹೇಳ್ತೀರಾ ಸರ್? ಈಗ ಈಗ ನೀವೇನು ಕೆಲಸ ಮಾಡ್ತೀರಾ?
ನಾನು ಯೂಟ್ಯೂಬ್ ಮಾಡ್ತೀನಿ ಸರ್.
ಹೌದಾ?
ಹಾಂ,
ಬನ್ನಿ ಒಂದಿನ ಕೆಲಸ ಮಾಡಿ ನಮ್ಮ ಹೊಲದಲ್ಲಿ ಬಂದು.
ಆಗಲ್ಲ.
ಮತ್ತು ಅದು ಕಲೆ ತಾನೆ, ಅದು ಒಂದು ಕಲೆ ತಾನೆ ಅದು.
ಓ, ಆ ಥರ
ಅದು ಪ್ರಪಂಚದಲ್ಲೇ ನಂಬರ್ ಒನ್ ಕಲೆ ಅದು ನನ್ನ ಪ್ರಕಾರ. ಇಡೀ ದೇಶಕ್ಕೆ ಅನ್ನ ಹಾಕುವಂಥ ಕಲೆ ಸರ್ ಅದು.
ರೈತಂದು.
ಹೌದು, ಇಡೀ ದೇಶಕ್ಕೆ ಅನ್ನ ಹಾಕುವಂಥ ಕಲೆ. ದುಡ್ಡಿದೆ ಸರ್ ನಿನ್ನ ಹತ್ರ?
ಹ್ಞೂ
ಓಕೆ, ಸುಮ್ಮನೆ ಈಗ ಬಂಗಾರ ಇದೆ ಸರ್ ನಿನ್ನ ಹತ್ರ, ದುಡ್ಡಿದೆ, ಆಸ್ತಿ ಅಂತಸ್ತಿ ಜನ ಗಳಿಸಿದ್ಯಾ, ಎಲ್ಲ ಗಳಿಸಿದ್ರು ಮತ್ತು ನಮಗೂ ನಿಮ್ಗೆ ಬದುಕೋದಕ್ಕೆ ಅನ್ನ ಬೇಕಲ್ಲ ಸರ್.
ಹ್ಞೂ ಹೌದು, ರೈತರು.
ಅದನ್ನ ಕೊಡೋರು ಯಾರು ಸರ್? ಮತ್ತು ನಿಜವಾದ ಕಲಾವಿದ ಸರ್ ಅವನು.
ನಿಜವಾದ ಕಲಾವಿದ ರೈತ.
ಹೌದು ಸರ್, ನನ್ನ ಪ್ರಕಾರ. ಬೇರೆಯವ್ರದ್ದು ಹಂಗೆ ಗೊತ್ತಿಲ್ಲ.
ಅಂದ್ರೆ ನಿಮ್ಮ ನಿಮ್ಮ ದೃಷ್ಟಿಕೋನದಲ್ಲಿ ಯಾವ ವ್ಯಕ್ತಿ ಯಾವ್ಯಾವ ಕೆಲಸ ಮಾಡ್ತಾನೋ ಅದೆಲ್ಲ ಒಂದು ಕಲೆಗಾರರೇ.
ಅವನೆಲ್ಲ ಕಲಾವಿದ, ಎಲ್ಲರೂ ಕಲಾವಿದರೆ ಸರ್. ದನ ಮೇಯ್ಸೋನು ಕಲೆಗಾರನೇ, ಕುರಿ ಮೇಯ್ಸೋನು ಕಲೆಗಾರನೇ, ಆಟೋ ಓಡಿಸೋನು ಕಲೆಗಾರನೇ, ಗೌಂಡಿ ಕೆಲಸ ಮಾಡೋನು ಕಲೆಗಾರನೇ, ಡ್ರೈವರು ಕಲಾವಿದರೆ, ಪ್ರತಿಯೊಬ್ಬರು ಕಲಾವಿದರೆ.
ಹ್ಞೂ
ಅವ್ರನ್ನೆಲ್ಲ ಅಂದರೆ ನಾನು ಏನೇ ಕೇಳ್ತಾ ಇದ್ದೀನಿ ಅಂತಂದ್ರೆ ಅವರಲ್ಲಿರ್ತಕ್ಕಂಥ ಕಲೆ ಅಷ್ಟೇ ಅದು.
ಒಟ್ಟು ನಿಮಗೆ ಹಿಂಗೆ ಇನ್ಸಿಡೆಂಟ್, ಫನ್ನಿ ಇನ್ಸಿಡೆಂಟ್ಸ್ಗಳು ತುಂಬ ಆಗಿದ್ದಾವೆ.
ಆಗಿದೆ ಸರ್, ಆಗಿದೆ.
ಹಾಂ, ನಾಯಿ ನಾನಲ್ಲಣ್ಣ, ನನ್ನ ನಮ್ಮ ಅಣ್ಣವನು ಹಂಗೆ ಹಿಂಗೆ ಅಂತ.
ನಾವ ಸಿಕ್ಕಾಪಟ್ಟೆ ಆಗಿದ್ದಾವೆ,
ಮೊದಲಿಗೆ ಕಲಾವಿದರು ಹೇಳ್ಬೇಕಾ ಇವರಿಗೆ ಹೇಳ್ಕೊಡೋದು? ಹಾಂ, ನಿಮಗೆ ತುಂಬ ಮರೆಯೋಕ್ಕಾಗ್ತಿಲ್ಲಪ್ಪ ಇದೇ ನಿಮ್ಮ ಊರಲ್ಲಿ ಆಗಿರೋದು ಯಾವ್ದಾದ್ರು ಒಂದು ಇನ್ಸಿಡೆಂಟ್ ಅಪ್ಪ, ನಿಮಗೆ ತುಂಬ ಮರೆಯೋಕ್ಕೆ ಆಗ್ತಿಲ್ಲ ಅದನ್ನ ಅಂತ.
ಸಿಕ್ಕಾಪಟ್ಟೆ ಆಗಿದೆ ಸರ್.
ತುಂಬ ನೀವು ನಕ್ಕಿದ್ರ ಮನೆಗೆಲ್ಲ ಹೇಳ್ಕಂತು ಅಂತ, ನಿಮ್ಮನ್ನೊಬ್ರು ಯಾರೋ ಹುಡ್ಕೊಂಬಂದರೆ ನೀವು ಅವ್ರಿಗೆ ಅಲ್ಲ ಅಂತ ಹೇಳ್ಬಿಟ್ಟು ಹೇಳ್ಕಳ್ಸಿದ್ರ ಆ ಥರ.
ಈ ಆ ಥರ ಅಂದರೆ ಆಗಿದೆ ಸರ್ ಒಂದಿಷ್ಟು.
ಹ್ಞೂ ಅದ್ರಲ್ಲಿ ತುಂಬ ನಿಮಗೆ ನೆನಪಿರೋವಂಥದ್ದು ಯಾವತ್ತೂ ಮರೆಯೋಕ್ಕಾಗಲ್ಲಪ್ಪ ಇಂಥ ಫನ್ನಿ ಅಂತ ಹೇಳ್ಬಿಟ್ಟು ಮುನ್ನ ತುಂಬ ಸಂತೋಷ ಆಗುತ್ತೆ ಅದು ಘಟನೆ ನೆನ್ಸ್ಕೊಂಡ್ರೆ ಅಂತ.
ಇಲ್ಲ, ಆ ಥರ ಅಂದರೆ ನಮ್ಮ ಹುಡುಗ ಒಬ್ಬ ಇದ್ದಾನೆ ಕರಿಯ ಅಂತ ಹೇಳ್ಬಿಟ್ಟು, ಅವನೇ ಒಂಥರ ಯಾವಾಗಲೂ ನೆನೆಸ್ಕೊಳ್ತಾ ಇರ್ತೀನಿ ನಾನು ಅವನ್ನ. ಅವ್ನು ಹೆಂಗೆ ಅಂದರೆ, ಯಾವುದೋ ದುನಿಯಾ ವಿಜಯ್ ಸರ್ದು ಸಿನಿಮಾಕ್ಕೆ ಹೋಗಿದ್ವಿ.
ಹಾಂ,
ಆ ಸಿನಿಮಾಕ್ಕೆ ಅವನು ಬಂದಿದ್ದ. ಸಿನಿಮಾ ಅದರಲ್ಲಿ ಒಂದು ಯಾವುದೋ ಸಿನಿಮಾ ಅಂತಂದರೆ ಅದರಲ್ಲಿ ಇದು ಇರ್ಬೇಕು ನೋಡಿ, ಅದು ದುನಿಯಾ ವಿಜಯ್ ಸರ್ ಅವ್ರದ್ದು. ಅದರಲ್ಲಿ ಶಂಕರ್ನಾಗ್ ಅವರು ಬಂದಿರ್ತಾರೆ ಒಂದು ಇದರಲ್ಲಿ, ಜೂನಿಯರ್ ಶಂಕರ್ನಾಗ್ ಅವರು.
ಹ್ಞೂ
ಆ ಸಿನಿಮಾಕ್ಕೆ ಹೋಗಿದ್ವಿ. ಆ ಸಿನಿಮಾಕ್ಕೆ ಹೋದಾಗ ಏನಾಯಿತು ಅಂತಂದರೆ, ಅವರು ಸಿನಿಮಾ ನೋಡ್ತಾ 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 ಇದ್ದೀವಿ. ನೋಡಿದ ಮೇಲೆ ಇಂಟರ್ವಲ್ ಬಿಡ್ತು ಸಿನಿಮಾ. ಇಂಟರ್ವಲ್ ಬಿಟ್ಟ ಮೇಲೆ ಅವರು ಆ ವ್ಯಕ್ತಿ ಕೇಳ್ತಾನೆ ನನ್ನ, ಅಣ್ಣ ಶಂಕರ್ನಾಗ್ ಸತ್ತವನು ಒಂಥರ ಇದ್ರಲ್ಲಿ ಇದಾನ ಅಣ್ಣ ಅಂತಲೇ ಕೇಳ್ತಾನೆ. ನಗ್ ನಮ್ಮ ಫ್ರೆಂಡು ನಗ್ಬೇಕು ಅಳ್ಬೇಕು.
ನಿಮ್ಮ ಫ್ರೆಂಡು
ಲೋ ಅದು ಜೂನಿಯರ್ ಕಣ, ಇವ್ರು ಸುಮ್ಮನೆ ಡಮ್ಮಿ ಬರ್ತಾರೆ, ಅವನು ಸೀನಿಯರ್ ಪಾಪ ತೀರೋಗವ್ರೆ ಅಂತ ಈ ಥರ ಕಾಮಿಡಿ ಹಾಡುಗಳು. ಮತ್ತು ಒಂದು ಯಾವುದೋ ಒಂದು ಸಿನಿಮಾಕ್ಕೆ ಹೋಗಿದ್ದೆ.
ಹ್ಞೂ
ಸಿನಿಮಾಕ್ಕೆ ಹೋದಾಗ ಫಸ್ಟು ಹಾಡು ಬಂದಿದೆ. ಆ ಹಾಡು ಮುಗಿದಾದ್ಮೇಲೆ ಇಂಟರ್ವಲ್ ಬಿಡ್ತು. ಮುಗಿದು ನಾನು ಹೇಳ್ತಾ ಇದ್ದೆ, ಅದು ಅದೇ ಹಾಡನ್ನು ಗುನುಗ್ತಾ ಇದ್ದೆ. ಅಣ್ಣ ಈ ಹಾಡು ಎಲ್ಲ ಕೇಳ್ದಂಗೆ ಆಗಿದ್ದಲ್ಲ ಅಣ್ಣ ಇದನ್ನು, ನಮ್ಮ ಫ್ರೆಂಡು ಥಿಯೇಟ್ರಲ್ಲಿ ಕೇಳಿದ್ದು.
ನಿಮ್ಮ ಫ್ರೆಂಡು ಈಗಿನ ಥಿಯೇಟ್ರಲ್ಲಿ ಕೇಳಿದ್ದು.
ಇಲ್ಲ ಈ ಥಿಯೇಟ್ರಲ್ಲಿ ಇತ್ತಲ್ಲ ಕಣ ಇದು ಸಿನಿಮಾದಲ್ಲಿ ಅಂತ ಹಿಂಗೆಲ್ಲ ಫನ್ನಿ ಕ್ವಶನ್ಗಳು ಕೇಳ್ತಾ ಇರ್ತಾನೆ.
ಹಾಂ,
ಆಮೇಲೆ ಅಣ್ಣ ಫೇಸ್ಬುಕ್ಕಲ್ಲಿ ಎಲ್ಲರೂ ಫ್ರೆಂಡ್ ಆಗು ಫ್ರೆಂಡ್ ಆಗು ಅಂತಂದು ರಿಕ್ವೆಸ್ಟ್ ಕಳಿಸ್ತಾರಣ್ಣ. ಒಬ್ಬನ ಮಕ್ಕಳಾದ್ರೂ ಮಾವಾಗೋ ಅಳಿಯಾಗೋ ಅಂತ ಕಳಿಸ್ತಾರೆ.
ಹಾಂ
ಈ ಥರ ಎಲ್ಲ ಅವನು ಅಂದರೆ ಅವ್ ಇರೋದೇ ಆ ಥರ ವ್ಯಕ್ತಿ ಅವನು.
ಹಾಂ
ಅವನೇನು ಬೇಕಂತ ಸೃಷ್ಟಿ ಮಾಡಲ್ಲ, ಅವ್ನ ಮೆಥಡೇ ಅಂಥದ್ದು, ಮನ್ಸೆಂಟೇ ಅಂಥದ್ದು.
ಆತನ ಮೈಂಡ್ ಸೆಟ್ಟು ಅದು ಹಿಂಗೆ ಹೌದಲ್ಲ, ನಾವು ಥಿಂಕ್ ಮಾಡಿಲ್ಲ, ಎಲ್ಲರೂ ಫ್ರೆಂಡ್ ಫ್ರೆಂಡ್ ಆಗೋತ್ರ ಹಳಿ ಆಗೋ ಮಾವಾಗಂತ ಯಾರು ಕೇಳಲ್ಲ.
ಯಾರು ಕೇಳಲ್ಲ ಅಣ್ಣ, ನಾವೇನು ತೀರಾ ಸಂಬಂಧಿಕರು ಹಂಗೆ ಹಿಂಗೆ ಅಂತ ಈ ಥರ ಇಲ್ಲ.
ಹ್ಞೂ ಬೆಲೆ ಇಲ್ವಾ
ಅದು ಅದು ಕೇಳೋದೇ ಅದನ್ನ ಕಣಪ್ಪ, ಅದು ಬಿಟ್ಟರೆ ಬೇರೆ ಏನೂ ಕೇಳಲ್ಲ ಆ ಥರ.
ಆ ಥರ. ಹ್ಞೂ
ಆಮೇಲೆ ಅವನದೇ ಒಂದು ಇನ್ಸಿಡೆಂಟ್ ಹೇಳ್ತೀನಿ. ನಂದು ಹೊಸ್ದಾಗಿ ಮೊಬೈಲ್ ತೊಗೊಂಡಿದ್ದ ಆ ವ್ಯಕ್ತಿ. ಹೊಸ ಮೊಬೈಲ್ ತೊಗೊಂಡು ಏನು ಮಾಡಿದೆ ಅಂದರೆ, ಅವನಿಗೆ ಪಾಪ ಗೊತ್ತಿಲ್ಲ, ಅಕ್ಷರ ಜ್ಞಾನ ಇಲ್ಲ. ಆದರೂ ನಂದು ಬರ್ತಡೇ ಇತ್ತು ಅವತ್ತು. ಎಲ್ಲರೂ ವಿಶ್ ಮಾಡ್ತಾಯಿದ್ರು, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಗೆಳೆಯ, ವಿಶ್ವವ್ಯಾಪಿ ಬರ್ತಡೇ, ಮತ್ತೆ ಹುಟ್ಟಿ ಬಾ ಗೆಳೆಯ ಅಂತಂದು ಎಲ್ಲರೂ ಕೂಡ ವಿಶ್ ಮಾಡ್ತಾಯಿದ್ರು. ಬಟ್ ಅವನು ಅದನ್ನು ಅವರು ವಿಶ್ ಮಾಡ್ತಾ ಇರೋದನ್ನು ನಾನು ಸ್ಟೇಟಸ್ಗೆ ಸ್ಕ್ರೀನ್ಶಾಟ್ ಹೊಡೆದು ಇಡ್ತಾ ಇದ್ದಿದ್ದೆ. ಆಮೇಲೆ ಅವನು ಸ್ಟೇಟಸಲ್ಲಿ ನೋಡ್ತಾ ಅವ್ನು ಏನೋ ಇದು ಭಾಳ ಹಾಕವ್ರೆ ಅಣ್ಣಂಗೆ ಅಂತಂದು ಹೇಳ್ಬಿಟ್ಟು ಕೇಳವನೆ, ಯಾರನ್ನ ಅವ್ರು ಯಾರೋ ಬೇರೆಯವರು, ನನಗೆ ಆಗದೆ ಇರೋರು, ಅವ್ರನ್ನ ಕೇಳವನೆ ಹೋಗಿ, ಈ ಅಣ್ಣಂದು ಇವತ್ತು ಇದೈತಲ್ಲ ಅದಕ್ಕೆ ಏನಂತ ಇಕ್ಬೇಕು ಅಂತಂದು ಹೇಳೋಣ. ಅವನಿಗೆ ಗೊತ್ತಿಲ್ಲ ಪಾಪ, ಅವ್ನು ಏನು ಹೇಳಿದಾನೆ ಇಟ್ಬಿಟ್ಟವನೆ, ಅವನೇ ಟೈಪ್ ಮಾಡಿ ಕಳಿಸ್ಬಿಟ್ಟಾನೆ. ಇವನೆಲ್ಲ ಬೇರೆ ನನಗೆ ಆಗದೆ ಇರೋನು. ಎಲ್ಲರೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಗೆಳೆಯ ಅಂತ ಕಳಿಸಿ ಅವ ಮತ್ತೆ ಹುಟ್ಟಿ ಬಾ ಅಂತ ಗೆಳೆಯ ಅಂತ ನೀ ಕಮೆಂಟ್ ಮಾಡಿದ್ದ.
ಹಾಂ
ಇವೆಲ್ಲ ಆಗ್ತಾ ಇರೋದು. ಆಮೇಲೆ ನಾನು ಹೇಳಿದೆ, ಲೋ ಏನು ಇದು ಸ್ಟೇಟಸ್ ಹಿಂಗಿಟ್ಟ ತೆಗಿಯಲ್ಲ ಅಂತ. ಅಣ್ಣ ನಿನ್ನ ವಿಶ್ ಮಾಡ್ಯಾನ ನಾವು ನಾನು ಅಂತ.
ಆ ಥರ.
ಹ್ಞೂ ಅದಕ್ಕೇನು ಮಾಡ್ಬಿಟ್ಟವನೆ, ಇವಂದೆಲ್ಲ ಐಡಿಯಾ ಬೇರೆ ಅಂತದ್ದು ನನಗೆ ಆಗದಿರೋದು.
ಹಾಂ
ಒಂದು ಫೋಟೋ ಹಾಕ್ಬಿಟ್ಟು ಒಂದು ಹಾಡು ಹಾಕ್ಬಿಟ್ಟು ಮರಳಿ ಬಾರದೂರಿಗೆ ನಿನ್ನ ಪಯಣ ಅಂತೇಳಿ ಈ ಥರನೇ ಇರ್ತಾರೆ.
ಅದಕ್ಕೆ ಹ್ಞೂ ಈ ಥರ ಇರ್ತದೆ.
ಆಮೇಲೆ ನಾನು ಕೇಳಿದೆ ಯಾರು ಏನಂತ, ಯಾವ ಅಣ್ಣ ಇದು ಹಿಂಗಿದ್ನಲ್ಲ ಅವ್ನು ಹಿಂಗೆ ಹೇಳಿದ್ದು ಅದಕ್ಕೆ ಇಟ್ಟ, ಹಾಂ ಗೊತ್ತಾಯ್ತು ಬಿಡ ನನಗೆ, ಸಾಕು ಸಾಕು.
ಅದಕ್ಕೆ ಹಾಂ ಸರಿ ಸರಿ, ಅಲ್ಲಿಗೆ ಅಲ್ಲಿಗೆ
ಆಮೇಲೆ ತಬೈಲ್ ಮೊಬೈಲ್ ಅಂತೇಳಿ ಡಿಲೀಟ್ ಮಾಡಿದೆ.
ಆ ಥರ ಈ ಒಂದಿಷ್ಟು ಘಟನೆಗಳು.
ಈ ಥರ ಈ ಥರನೂ ಆಗ್ತಿರ್ತವೆ ಕೆಲವೊಂದಿಷ್ಟು.
ಈಗ ನೀವು ತುಂಬ ಶೂಟಿಂಗ್ ಮಾಡ್ತೀರಲ್ಲ, ಯಾವ ಪ್ಲೇಸು ಆ ಪ್ಲೇಸು ಈ ಕಡೆನೇ ಇಲ್ಲೇ ಮಾಡ್ತೀರಾ?
ಯಾವುದು ಓ ವಿಡಿಯೋ ಸರ್, ಅದು ಪ್ಲೇಸ್ ಅನ್ನೋದಕ್ಕಿಂತಲೂ ಇದು ನನ್ನ ಸ್ಟುಡಿಯೋ.
ಹೊಲದಲ್ಲಿ ಮಾಡ್ತಿರ್ತೀರಲ್ಲ? ಹಾಂ
ಇದು ಇದೇ ನನ್ನ ಸ್ಟುಡಿಯೋ.
ಹಾಂ ಎಲ್ಲಿ ಅದೇ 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 ಅದನ್ನ ಎಲ್ಲಿ ಅಂತ. ಹಾಂ ನೀವು ತುಂಬ ವೈರಲ್ ಆಗೋ ಕಾರಣ ಅಂದರೆ ಆ ಪ್ಲೇಸು, ಅಂದರೆ ಹೊಲದ ಬೈಲಲ್ಲಿ ಕುತ್ಕೊಂಡು ಮಾಡ್ತಿರ್ತೀರ, ಆ ಪ್ಲೇಸ್ ಎಲ್ಲಿ ಸರ್ ಎಕ್ಸಾಕ್ಟ್ ಪ್ಲೇಸ್?
ಹೌದು, ಹಾಂ ಹಾಂ ಸರ್, ಇದೇ ನೋಡಿ ಸರ್, ಇದೇನು ಕಾಣ್ತಾ ಇದೆಯಲ್ಲ, ಹಾಂ ಇದೇ ನನ್ನ ಸ್ಟುಡಿಯೋ.
ಹ್ಞೂ ಏರಿ, ಇದೇ ಏರಿ ನಿಮ್ಮ ಸ್ಟುಡಿಯೋ ಅದು?
ಹೌದು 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 ಹೌದು.
ಹಂಗಾರೆ ನೀವು ಬೇರೆ ಕಡೆ ಹೋಗಿ ಸ್ಟುಡಿಯೋದಲ್ಲಿ ಏನೋ ಇದು ಮಾಡಲ್ಲ, ಪ್ರಯತ್ನ ಪಟ್ಟಿಲ್ಲ?
ಇಲ್ಲ, ಇದೇ ಇದೇ ನನ್ನ ಸ್ಟುಡಿಯೋ. ಎಲ್ಲಿ ಮೊಬೈಲ್ ಇಡ್ತೀನಿ ಅದೇ ನನ್ನ ಸ್ಟುಡಿಯೋ.
ವಾ, ಈಗ ನಮ್ಮ ನಮಗೀಗ ನಾನು ಈ ಸ್ಟುಡಿಯೋ ಅಂತಂದ್ರೆ ನಮಗೀಗ ನೀವು ಬಂದರೆ ನಮ್ಮ ಮನೆಗೆ ಅಂತಂದ್ರೆ ನಾವು ಒಂದು ರೂಮ್ ಸೆಟಪ್ ಮಾಡಿರ್ತೀವಿ, ರೂಮಲ್ಲಿ ಕೂರಿಸ್ಕೊಂಡು ಮಾತಾಡ್ತೀವಿ, ಅದರಲ್ಲಿ ಒಂದು ಏನೋ ಟ್ರೈ ಮಾಡ್ತೀವಿ ಹೊಸದಾಗಿ ಮಾತಾಡೋದ್ರ ಮೂಲಕ ಈ ಥರ ವಾಯ್ಸ್ಗಳನ್ನೆಲ್ಲ.
ಹಾಂ, ಎಲ್ಲಿ ಕ್ಯಾಮ್ರಾ ಆನ್ ಮಾಡ್ಕೊತೀನಿ. ಹಾಂ ಹಾಂ ಹಾಂ
ನೀವು ಆ ಥರ ಮಾಡಲ್ಲ
ಹಾಂ ಇಲ್ಲ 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 ಇಲ್ಲ, ನಾನು ಆಲ್ಮೋಸ್ಟ್ ಎಲ್ಲ ಧ್ವನಿಗಳು ಕಲ್ತಿರೋದೇ ಇದೇ ಸ್ಟುಡಿಯೋದಲ್ಲಿ.
ಬೈಲಲ್ಲಿ,
ಹೌದು, ಎಲ್ಲ ಎಲ್ಲ ಆಲ್ಮೋಸ್ಟ್ ಹೆಂಗೆ ಬೇಕಾದರೂ ಕಿರ್ಚ್ಕೊಬೋದು, ಹೆಂಗೆ ಬೇಕು ಯಾರು ಕೇಳಾರಿಲ್ಲ ಹೇಳಾರಿಲ್ಲ ಇಲ್ಲಿ.
Open place.
ಹೌದು, ಈಗ ಆ ಊರಲ್ಲೆಲ್ಲ ಹಿಂಗೆ ಒಂದು ಸ್ವಲ್ಪ ಯಾವುದೋ ಒಂದು ಧ್ವನಿ ಕಲಿಬೇಕಂತ ಸ್ವಲ್ಪ ಹೇಳಿದ್ದು ಧ್ವನಿ ಮಾಡ್ತಾರೆ, ಆ ಹೂ ಅಂತಂದು ಹೇಳಿ ಮೂವತ್ತು ನನ್ನ ಮಗ ಕಣ ಮಾಡಕ್ಕೆ ಬದುಕಿಲ್ಲ ಅಂತವ್ರೆ.
ಹುಚ್ಚ ಅಂದ್ಬಿಡ್ತಾರೆ.
ಯಾವನ್ ಕೇಳ್ತಾನೆ ಸರ್ ಇಲ್ಲಿ?
ನಿಮ್ಮದೇ ಹೊಲ,
ನಮ್ಮದೇ ಹೊಲ, ಯಾವ ಕಾಗೆ ಗೊಬ್ಬಿ ನಾಯಿನೀರು ಅನ್ಬೇಕಷ್ಟೇ, ಇವ್ನು ಹುಚ್ಚ ನನ್ನ ಮಗ ಅಂತ ಹೇಳ್ಬಿಟ್ರು ಪ್ರಾಣಿಗಳು ಅನ್ಬೇಕಷ್ಟೇ, ಮಾತು ಬರಲ್ಲ.
ಪ್ರಾಣಿಗಳು ಅನ್ಬೇಕು. ಹಾಂ, ಅದಕ್ಕೆ ಮಾತು ಬರಲ್ಲ ಮತ್ತೆ.
ಏ ಆಲ್ಮೋಸ್ಟ್ ಎಲ್ಲ ಧ್ವನಿಗಳನ್ನು ಕಲ್ತ್ಕೊಂಡಿರೋದೇ ನಾನು ಈ ಪ್ಲೇಸಲ್ಲಿ.
ಇದೇ ಪ್ಲೇಸಲ್ಲಿ ಸರ್.
ಇದೇ ನನ್ನ ಸ್ಟೋರಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ ಸರ್.
ಸರ್, ಮೊದಲನೇದಾಗಿ ನೀವು ಕಲ್ತಿದ್ದು ಯಾವ ವಾಯ್ಸು? ರಾಜ್ಕುಮಾರ್ ವಾಯ್ಸು ಅಂತಂದರೆ ಒಂದು ಸಣ್ಣ ಜಲಕ್ಕೆ ನೀವು ತೋರಿಸ್ಬೋದು ಅದನ್ನು ನಮಗೆ.
ಹೌದು, ರಾಜ್ಕುಮಾರ್ ಸರ್ ಅವ್ರದ್ದು ಅಂದರೆ ನಾನು ಕಲ್ತಿದ್ದು ಅಪ್ಪಾಜಿಯವರು ಇದೆ ಹೇಳಿದ್ನಲ್ಲ ಆವಾಗಲೇ. ಈಗ ರಾಜ್ಕುಮಾರ್ ಅವ್ರದ್ದು ನಾನು ಫಸ್ಟ್ ಕಲ್ತಿದ್ದೆ ಸರ್ ಅದು. ಅಂದರೆ ನಾನು ಅದಕ್ಕೆ ನಮ್ಮ ಅಪ್ಪಾಜಿನೇ ಮೂಲ ಕಾರಣ. ಅವ್ರು ಏನು ಸಿನಿಮಾ ನೋಡ್ತಾರೋ ಅದನ್ನೇ ನಾನು ನೋಡ್ತಾ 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 ಹಾಗೆ ಸ್ವಲ್ಪ ಮೆಥಡಲ್ಲಿ ತಲೆಯೊಳಗೆ ಇಟ್ಕೊಂಡು ಇದನ್ನು ಮಾಡ್ತಾಯಿದ್ದೆ. ಅದು ಅಂದರೆ ಅವ್ರದ್ದು ಎರಡು ವರ್ಷ. ಇವಾಗೆಲ್ಲ ಆರ್ಕೆಸ್ಟ್ರಾಗೆ ಬಿಡಿ, ಅದು ಜ ಇವಾಗಿಂದ ಏನು ಹುಡುಗರಿಗೆ ಬೇಕಾಗ್ಯದ ಅದನ್ನು ಡೈಲಾಗ್ ಹೇಳ್ತೀನಿ. ಅದು ನಾರ್ಮಲಾಗಿ ಅಂತಂದರೆ ಅದು ನೋಡಿ ನೋಡಿ ಇದು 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 ಇದೆಲ್ಲ ಇದು ಬಹಳ ಸಂತೋಷ. ಮನುಷ್ಯನಿಗೆ ಬೇಕಾಗಿರೋದು ಇದೇ ಕಣ್ರಿ. ಯಾರ್ಯಾರು ಹೇಳ್ತಾರೇನಪ್ಪ ರಾಜ್ಕುಮಾರ್ ಅವ್ರು ಬೆಂಗಳೂರಲ್ಲಿ ಹುಟ್ಟಿದ್ರಂತೆ, ತಪ್ಪು ತಪ್ಪು. ರಾಜ್ಕುಮಾರ್ ಇರೋದು ಕರ್ನಾಟಕದ ಅಭಿಮಾನಿಗಳ ಹೃದಯದಲ್ಲಿ. ಹೌದಾ? ಇದು ಇದು ಇರಬೇಕ್ರಿ. ನಿಮ್ಮ ಒಳ್ಳೆತನ, ನಿಮ್ಮ ಚಪ್ಪಾಳೆ ಇದೆಯಲ್ಲ, ಅದು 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 ಇದ್ದರೆ ದೊಡ್ಡ ಮಟ್ಟದಲ್ಲಿ ಬೆಳಿಬೋದು ಕಲಾವಿದರು ಅನ್ನುವಂಥದ್ದು ಒಂದು ಸುಮ್ಮನೆ ತಗೊಳ್ತೀವಿ ಸರ್ ಅದು.
ಹಾಂ ಹಾಂ
ಇವು ಅದನ್ನೇ ಸ್ವಲ್ಪ ಹುಡುಗರೆಲ್ಲ ಈಗ ರೀಲ್ಸಲ್ಲಿ ನೋಡೋದು, ಅದನ್ನು ಮಾಡೋದು ಇದನ್ನು ಮಾಡೋದು ಇದೆಲ್ಲ ಮಾಡ್ತಿರ್ತಾರಲ್ಲ, ಅವ್ರಿಗೆ ಒಂದು ಸ್ವಲ್ಪ ಮೀನಾಕ್ಷಿ ಮೀನಾಕ್ಷಿ ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಮೀನಾಕ್ಷಿ ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದು ಮುತ್ತು ಕಣೆ, ತಪಸ್ ಮಾಡಿ ಪಡಿಬೇಕು ಇಂಥ ಮಕ್ಕಳನ್ನ, ನೀನಿರಬೇಕಾಗಿತ್ತು, ನೀನು ಈ ದೃಶ್ಯವನ್ನು ಕಣ್ತುಂಬ ನೋಡಬೇಕಾಗಿತ್ತು, ನಿನ್ನ ಜನ್ಮ ಪಾವನ ಹೋಗ್ತಿತ್ತು ಅಂತ ಸುಮ್ಮನೆ ಆ ರಾಜ್ಕುಮಾರ್ ಸರ್ ಅವತ್ತಿಂದ ಹೇಳಿರ್ತಕ್ಕಂಥ ಡೈಲಾಗ್ ಇವತ್ತು ವರ್ಕ್ ಆಗ್ತಾ ಇದೆ ಅದು.
ಹಾಂ ಅವತ್ತು ಹೇಳಿದ್ದು
ಹೌದು, ಇಂಥ ಎಂಥ ಮಕ್ಕಳಿಗೆ ಜನ್ಮ ಕೊಟ್ಟೆ ಅಂತಂದ್ರೆ ಅವಾಗ ಇನ್ನೂ ಇರಲಿಲ್ಲ, ಅದು ಸ್ವಲ್ಪ ಹಂಗೆ ಕಾಮನ್ ಆಗಿತ್ತು. ಇವಾಗ ಎಲ್ಲ ನನ್ನ ಮಕ್ಕಳು ಅವರೇ, ಎಲ್ಲ ರೀಲ್ಸಲ್ಲಿ ನೋಡೋರೆ, ಅದನ್ನ ಮಾಡೋರೆ. ಓದೋರಲ್ಲಿದೆ ಸರ್ ಕಡಿಮೆ. ಈಗ ಒಂದು ಚಿಕ್ಕ ಮಗುಗೆ ಆ ತಾಯಿ ಅನ್ನ ಉಣಿಸ್ಬೇಕಂತಂದ್ರೂ ಮೊಬೈಲ್ ತೋರಿಸ್ಬೇಕು. ಹಿಂದೆಲ್ಲ ಚಂದಮಾಮನ್ ತೋರ್ಸೋರಂತೆ, ಚಂದಮಾಮನ ಬಂದಂತೆ.
ಚಂದಮಾಮ ಬಂದ ಚಂದಮಾಮ ಬಂದ ಅಂತ ಹಾಡು ಹೇಳ್ಕಂತ.
ಇವರೆಲ್ಲ ಮಕ್ಳೇನು ಮಾಡ್ಬಿಟ್ಟು ಅಯ್ಯೋ ಚಂದಮಾಮ ಬರ್ತಾನೆ ಎದುರಿಸ್ಬಿಟ್ಟು ಅವ್ನು ತಿನ್ನೋದ್ರೊಳಗೆ ತಿಂದ್ಬಿಡ್ಬೇಕಂತಂದು. ಈಗ ಹಂಗಲ್ಲಲ್ಲ, ಈಗ ಇದೇ ಅದೇ ಮಗನ ಕರ್ಕೊಂಡು ಇವತ್ತಿನ ಮಗನ ಚಂದಮಾಮನ ತಿನ್ನಿಸ್ತೇನೆ ತಿನ್ನು, ಕರ್ಸು ತಿನ್ಲಿ ನೋಡೋಣ.
ಹ್ಞೂ ಹುಡುಗರು ಹಾಂ
ಹ್ಞೂ, ಅವನ್ಯಾವ ಬರ್ಬೇಕು ಇಲ್ಲಿಗೆ? ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ರೆ ಬರಲ್ಲ, ಇನ್ಯಾವ ಬರ್ಬೇಕು? ಈ ಚಿಕ್ಕ ಚಿಕ್ಕ ಮಕ್ಕಳು ಹೇಳೋದು ಈಗ ಕರ್ಸು.
ಹೇಳೋದೀಗ.